Pratidina Devara Vakya.
ಯೆಶಾಯನ ಪ್ರವಾದನೆಯ ಗ್ರಂಥ ನಲವತ್ತನೇ ಅಧ್ಯಾಯ ಇಪ್ಪತ್ತೊಂಬತ್ತನೆಯ ವಾಕ್ಯ, ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹು ಬಲವನ್ನು ದಯಪಾಲಿಸುತ್ತಾನೆ. ಈ ವಾಕ್ಯದಲ್ಲಿ ದೇವರು ನಮ್ಮನ್ನು ಬಲಪಡಿಸುವುದರ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಲೋಕದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಒಂದಲ್ಲ ಒಂದು ಪರಿಸ್ಥಿತಿಯಲ್ಲಿ, ಒಂದಲ್ಲ ಒಂದು ಸನ್ನಿವೇಶದ ಮಧ್ಯದಲ್ಲಿ ಸೋತು ಹೋಗಿ, ಬಳಲಿ ಹೋಗಿ, ಇನ್ನು ಬಲವೇ ಇಲ್ಲದಂತೆ ನಿತ್ರಾಣರಾಗಿ ನಿರಾಸೆಯಲ್ಲಿ ಆಗಿಬಿಡುತ್ತಾರೆ. ಜೀವನ ಯಾಕೆಂಬುದಾಗಿ ಅನಿಸುವಂತ ಪರಿಸ್ಥಿತಿಗಳಲ್ಲಿ ಹಾದು ಹೋಗಬೇಕಾಗಿ ಬರುತ್ತದೆ. ಆದರೆ ಇವುಗಳೆಲ್ಲವುಗಳ ಮಧ್ಯದಲ್ಲಿ ನಮ್ಮನ್ನು ಬಲಪಡಿಸುವುದಕ್ಕೂ ನಮ್ಮನ್ನು ಮುನ್ನಡೆಸುವುದಕ್ಕೂ ಶಕ್ತನಾಗಿರುವಂತ ದೇವರು ನಮಗೆ ಇದ್ದಾನೆ. ಆತನ ಕುರಿತಾಗಿ ವಾಕ್ಯವು ಹೇಳುತ್ತದೆ, ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹು ಬಲವನ್ನು ದಯಪಾಲಿಸುತ್ತಾನೆ ಎಂಬುದಾಗಿ. ಅಂದರೆ ಸೋತು ಹೋದೆ ಎಂಬುದಾಗಿ ತಳ್ಳಿಬಿಡುವ ದೇವರಲ್ಲ, ಅಥವಾ ನಿರ್ಬಲನು ಎಂಬುದಾಗಿ ನಿನ್ನಿಂದ ಯಾವುದೇ ಉಪಯೋಗ ಇಲ್ಲ ಎಂಬುದಾಗಿ ತಿರಸ್ಕರಿಸಿ ಬಿಡುವಂತ ದೇವರಲ್ಲ. ಬದಲಾಗಿ ಸೋತವರಿಗೆ ತ್ರಾಣವನ್ನು ಅನುಗ್ರಹಿಸಿ ಬಲವೇ ಇಲ್ಲದವರಿಗೆ ಬಹು ಬಲವನ್ನು ಅನುಗ್ರಹಿಸಿ ವಿಶೇಷವಾಗಿ ನಡೆಸುವಂತ ದೇವರಾಗಿದ್ದಾರೆ. ಪ್ರವಾದಿಯಾಗಿದ್ದಂಥ ಎಲಿಯನ ಜೀವಿತದಲ್ಲಿ ಇದರ ಅನುಭವವನ್ನು ಸ್ಪಷ್ಟವಾಗಿ ನೋಡಬಹುದು. ನೋಡುವಾಗ ಅವನು ಇಜಬೇಳಲ ಮಾತಿಗೆ ಭಯಪಟ್ಟು ತನ್ನ ಪ್ರಾಣವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಒಂದು ಅರಣ್ಯದೊಳಗೆ ಹೋಗಿ, ದೇವರೇ ನನಗೆ ಸಾಕಾಯಿತು, ನನ್ನ ಜೀವನ ತೆಗೆದುಕೋ ಎಂಬುದಾಗಿ ನಿರಾಸೆಯ ಸೋತಂತ ಮಾತುಗಳನ್ನು ಆಡಿ ಮಲಗಿಕೊಂಡಾಗ ದೇವರಾದರೂ ಅವನನ್ನ ತಿರಸ್ಕರಿಸಿ ಬಿಡದೆ, ತಳ್ಳಿ ಬಿಡದೆ ಅವನನ್ನ ಬಲಪಡಿಸುವಂತೆ ತನ್ನ ದೂತನನ್ನ ಕಳುಹಿಸುತ್ತಾ ಇದ್ದಾರೆ. ದೂತನು ಬಂದು ಅವನಿಗೆ ಕೆಂಡದಲ್ಲಿ ಸುಟ್ಟಂತ ರೊಟ್ಟಿಯನ್ನು ನೀರನ್ನು ಕೂಡ ಕೊಟ್ಟನು. ಅದನ್ನ ತಿಂದು ಕುಡಿದು ಪುನಃ ಎಲಿಯನು ಮಲಗಿಕೊಂಡರೂ ಕೂಡ ದೇವರು ಅವನನ್ನು ಬಿಡದೆ ಮತ್ತೊಂದು ಸಾರಿ ರೊಟ್ಟಿಯನ್ನು ನೀರನ್ನು ಕಳುಹಿಸಿ ಅದರ ಬಲದಿಂದ ಅವನು ನಲವತ್ತು ದಿನಗಳು ಹಗಲು ರಾತ್ರಿ ಪ್ರಯಾಣ ಮಾಡಿ ದೇವರ ಗಿರಿಯಾಗಿರುವಂತ ಹೋರೇಬಿಗೆ ಬಂದು ಅಲ್ಲಿ ದೇವರನ್ನ ಸಂಧಿಸುವಂತೆ ದೇವರು ಅವನಿಗೆ ಪುನಃ ಒಂದು ಹೊಸ ಅಭಿಷೇಕವನ್ನು, ಹೊಸ ಕಾರ್ಯಗಳನ್ನು ನೆರವೇರಿಸುವಂತ ಜವಾಬ್ದಾರಿಯನ್ನು ಕೊಟ್ಟು ಬಲಪಡಿಸಿ ಮುನ್ನಡೆಸಿದರು. ಅದರ ನಂತರ ನೋಡುವಾಗ ಎಲಿಯನು ಯಾವುದನ್ನು ಕಂಡು ಭಯಪಟ್ಟನೋ, ಯಾವುದನ್ನು ಕಂಡು ಸೋತು ಹೋದನೋ ಅದರ ವಿಷಯಗಳು ಅವನ ಹತ್ತಿರಕ್ಕೂ ಬಾರದಂತೆ, ಮರಣವು ಅವನನ್ನು ಮುಟ್ಟದೇ ಇರುವಂತೆ, ಅವನು ಜೀವಂತವಾಗಿ ಪರಲೋಕಕ್ಕೆ ಒಯ್ಯಲ್ಪಡುವಂತೆ ವಿಶೇಷವಾದ ಕಾರ್ಯಗಳು ನಡೆದವು. ಇದಕ್ಕೆ ಕಾರಣ ಏನೆಂದರೆ ದೇವರು ಅವನಿಗೆ ಆ ರೀತಿಯಾದ ತ್ರಾಣವನ್ನು, ಆ ರೀತಿಯಾದ ಬಹು ಬಲವನ್ನು ಕೊಟ್ಟು ಮುನ್ನಡೆಸಿದ್ದು. ದೇವರು ನಿಮ್ಮ ಜೀವಿತಗಳಲ್ಲಿ ಕೂಡ ಇಂತಹ ಕಾರ್ಯಗಳನ್ನು ಮಾಡುತ್ತಾರೆ. ನೀವು ಸೋತು ಹೋದಿರಿ, ಬಳಲಿ ಹೋದಿರಿ, ನಿತ್ರಾಣರಾದಿರಿ, ನಿರ್ಬಲರಾದಿರಿ ಎಂಬುದಾಗಿ ದೇವರು ನಿಮ್ಮನ್ನು ಬಿಟ್ಟು ಬಿಡುವುದಿಲ್ಲ. ನೀವು ಆತನ ರಕ್ತದಿಂದ ಕ್ರಯಕ್ಕೆ ಖರೀದಿಸಲ್ಪಟ್ಟವರಾಗಿರುವುದರಿಂದ ಆತ ನಿಮ್ಮನ್ನು ಬಲಪಡಿಸುವುದಕ್ಕೂ, ನಿಮ್ಮನ್ನು ವಿಶೇಷವಾಗಿ ಅಭಿಷೇಕಿಸುವುದಕ್ಕೂ, ವರಗಳನ್ನು ಕೊಟ್ಟು ಪ್ರಯೋಜನ ಪಡಿಸುವುದಕ್ಕೂ, ಅನೇಕರ ಮುಂದೆ ಸಾಕ್ಷಿಯಾಗಿ ನಿಲ್ಲಿಸುವುದಕ್ಕೂ ಶಕ್ತನಾಗಿದ್ದಾನೆ. ನೀವು ಆತನ ಮುಂದೆ ನಿಮ್ಮ ಜೀವಿತವನ್ನು ಸಮರ್ಪಿಸಿ, ದೇವರ ನನ್ನನ್ನು ಉಪಯೋಗಿಸಿರಿ, ನಿಮ್ಮ ಕರಗಳು ನನ್ನೊಂದಿಗೆ ಇರಲಿ, ನನ್ನನ್ನು ಬಲಪಡಿಸಿ ನಿಮ್ಮ ಮಹಿಮೆಗಾಗಿ ಪ್ರಯೋಜನ ಪಡಿಸಿರಿ ಎಂಬುದಾಗಿ ಸಮರ್ಪಿಸುವುದಾದರೆ ಖಂಡಿತವಾಗಿ ಎಲಿಯನ ಸಂಗಡ ಇದ್ದು ಅವನನ್ನು ಉಪಯೋಗಿಸಿ ಘನಪಡಿಸಿದಂಥ ದೇವರು ನಿಮ್ಮ ಸಂಗಡ ಇದ್ದು ನಿಮ್ಮನ್ನು ಉಪಯೋಗಿಸಿ ಘನಪಡಿಸಿ ಆಶೀರ್ವದಿಸುವಂಥದ್ದು ನಿಶ್ಚಯ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನೀನು ಸ್ಪಷ್ಟವಾಗಿ ಮಾತನಾಡಿದೀಯ. ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹು ಬಲವನ್ನು ದಯಪಾಲಿಸುವಂಥ ದೇವರು ನೀನಾಗಿದ್ದೀಯ ಕರ್ತನೆ. ಎಲಿಯನ ಜೀವಿತದನ್ನು ಮಾಡಿರುವಂಥ ದೇವರೇ, ನನ್ನ ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ನೀನಂತಹ ಕಾರ್ಯಗಳನ್ನು ಮಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಈ ವಾಕ್ಯಾನುಸಾರವಾಗಿ ಸೋತು ಹೋಗಿರುವಂತಪ್ಪ ನಿನ್ನ ಮಕ್ಕಳಿಗೆ ನೀನು ತ್ರಾಣವನ್ನು ಅನುಗ್ರಹಿಸು. ನಿರ್ಬಲರಾಗಿರುವಂತಪ್ಪ ನಿನ್ನ ಮಕ್ಕಳಿಗೆ ಬಹು ಬಲವನ್ನು ದಯಪಾಲಿಸು ಕರ್ತನೆ. ಈ ದಿವಸ ಯಾವುದನ್ನು ನೋಡಿ ಭಯಪಡುತ್ತಾ ಇದ್ದಾರೋ, ಯಾವ ಕಾರ್ಯದ ವಿಷಯವಾಗಿ ಸೋತು ಹೋಗಿದ್ದಾರೋ ಅದರಲ್ಲೆಲ್ಲ ಜಯ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ತಡೆಗಳು ಮುರಿಯಲಿ, ವಿರೋಧಗಳು ಲಯವಾಗಲಿ, ಅದ್ಭುತವಾದ ಬಿಡುಗಡೆಯು, ಆಶೀರ್ವಾದಗಳು, ಮೇಲುಗಳು, ಸಕಲ ವಿಧವಾದ ಸಮೃದ್ಧಿಯು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ. ಯೇಸುವಿನ ನಾಮದಲ್ಲಿ ಆಶೀರ್ವದಿಸಿ ಪ್ರಾರ್ಥಿಸ್ತಾ ಇದ್ದಾನೆ. ಅನುಗ್ರಹಿಸು ಕರ್ತನಿನ ಮಕ್ಕಳಲ್ಲಿ ಸಂಪೂರ್ಣತೆಯನ್ನು ಉಂಟು ಮಾಡು. ಎಲ್ಲ ಕೊರತೆಗಳು ನೀಗಿ ಹೋಗಿ ಯೇಸುವಿನ ನಾಮದಲ್ಲಿ ಆಶೀರ್ವಾದ ನಿಧಿಗಳಾಗಿ ಬದಲಾಗಲಿ. ನೀನು ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.